ಓಂ ಸುಬ್ರಹ್ಮಣ್ಯಂ ಕಾರ್ತಿಕೇಯಂ ಶಿವಾಶಂಕರಂ ನಂದನಂ ಭಕ್ತಾನಾಂ ಮುಕ್ತಿದಾತಾರಂ ಸುಬ್ರಹ್ಮಣ್ಯಂ ನಮಾಮ್ಯಹಂ. ಓಂ ನಾಗರಾಜ ಮಹಾರಾಜ ಭಕ್ತಿಂ ಪುಷ್ಟಿಂ ಯಶಸ್ಶ್ರಿಯಂ ಪಶೂನ್ ಪುತ್ರಾಂ ಧನಂ ದೇಹಿ ನಾಗರಾಜಾಯತೆ ನಮಃ. ಓಂ ನಮೋ ಸುಬ್ರಹ್ಮಣ್ಯಾಯ. ನಾಗಲಮಡಿಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಜಾತ್ರೆಯ ಅಂಗವಾಗಿ ದಿನಾಂಕ 24/12/25ರಿಂದ 4/1/2026ರವರೆಗೂ ನಡೆಯಲಿದ್ದು, ಇಂದು ದಿನಾಂಕ 26/12/25ರಂದು ಶ್ರೀ ಸ್ವಾಮಿಯವರ ಬ್ರಹ್ಮರಥೋತ್ಸವ ನಡೆದಿರುತ್ತೆ. ಇವತ್ತಿನ ದಿವಸ ಬೆಳಿಗ್ಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ಮಹನ್ಯಾಸಪೂರ್ವಕ ಏಕಾದಶಿ ರುದ್ರಾಭಿಷೇಕ, ಸುಬ್ರಹ್ಮಣ್ಯ ಅಷ್ಟೋತ್ತರ, ಸುಬ್ರಹ್ಮಣ್ಯ ಸಹಸ್ರನಾಮ, ಪ್ರಾಕಾರೋತ್ಸವ, ಶ್ರೀ ಸ್ವಾಮಿಯವರ ಬ್ರಹ್ಮರಥೋತ್ಸವ ನಡೆದಿರುತ್ತದೆ. ಈ ಪರ್ವದಿನದಂದು ಭಕ್ತಾದಿಗಳೆಲ್ಲ ಬಂದು ಬಹಳ ಭಕ್ತಿ ಶ್ರದ್ಧೆಯಿಂದ ತಮ್ಮ ತಮ್ಮ ದೇವತಾ ಕೈಂಕರ್ಯಗಳನ್ನು ನಡೆಸುತ್ತಿರುತ್ತಾರೆ. ಈ ಪರ್ವದಿನದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ಎಲ್ಲ ಭಕ್ತಾದಿಗಳಿಗೆ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಅನುಗ್ರಹಿಸಲೆಂದು ಶ್ರೀ ಸ್ವಾಮಿನವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ.
ಸ್ವಾಮಿ, ಇವತ್ತು ಬ್ರಹ್ಮರಥ ನಡೆದಿದ್ದಲ್ಲ, ಎಷ್ಟು ಗಂಟೆ ನಡೆದಿದೆ?
ಇವತ್ತಿನ ದಿವಸ ಮಧ್ಯಾಹ್ನ 12:20 ಗಂಟೆಗೆ ಬ್ರಹ್ಮರಥೋತ್ಸವ ನಡೆದಿರುತ್ತದೆ.
ಭಕ್ತಾದಿಗಳು ಏನಾನ ಹರಕೆ ಏನನ್ನು ತೀರ್ಸ್ಕೊಂಡಿದ್ದಾರೆ ಭಕ್ತಾದಿಗಳು?
ಭಕ್ತಾದಿಗಳು ಅವರವರ ಕೋರಿಕೆಗಳು ಏನಿದೆಯೋ ಅದನ್ನೆಲ್ಲ ಸೇವೆಗಳಿರ್ಬೋದು, ಇವಾಗೆಲ್ಲ ಬಂದು ಭಕ್ತಾದಿಗಳಿಂದ ನಡೆಸಿಕೊಂಡಿರುತ್ತಾರೆ.
ಸ್ವಾಮಿ, ಭಕ್ತಾದಿಗಳು ಇವತ್ತು ಸ್ವಾಮಿವಾರ ದರ್ಶನ ಮಾಡ್ಕೊಂಡು ಏನೇನು ಪಾಪ ನಿವಾರಣೆ ಆಗುತ್ತೆ? ಭಕ್ತಾದಿಗಳು ಸ್ವಾಮಿವಾರ ದರ್ಶನ ಮಾಡ್ಕೊಂಡು ಏನೇನು ಪಾಪ ನಿವಾರಣೆ ಆಗುತ್ತೆ?
ಅವರ ಏನು ಸರ್ಪದೋಷ ಇರಬಹುದು, ನಾಗದೋಷ, ಈ ದೋಷ ಪರಿಹಾರವಾಗಿ ಅವರವರ ಸೇವೆಗಳನ್ನು ನಡೆಸಿಕೊಂಡಿರ್ತಾರೆ.
ಸ್ವಾಮಿ, ಇಲ್ಲಿ ನಾಗದೋಷಕ್ಕೆ ಏನಾದ್ರು ಪೂಜೆ ಏನಾದ್ರು ಮಾಡ್ತೀರಾ?
ಈ ನಾಗದೋಷಕ್ಕೆ ವಿಶೇಷವಾಗಿ ಸರ್ಪದೋಷ ಶಾಂತಿ, ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ ಈ ಕಾರ್ಯಕ್ರಮಗಳನ್ನು ನಡೆಸ್ತಾ ಇರ್ತೇವೆ.
ಸ್ವಾಮಿ, ತಮ್ಮ ಹೆಸರು?
ನನ್ನ ಹೆಸರು ಪಂಚಾಂಗಂ ಬದ್ರಿನಾಥ್ ಶರ್ಮಾ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು. ಇದು 500 ವರ್ಷಗಳಿಂದ ವಂಶ ಪಾರಂಪರ್ಯವಾಗಿ ನಡೆಸ್ಕೊಂಡು ಬರ್ತಾ ಇರ್ತೇವೆ.
ಓಂ ತ್ರ್ಯಂಬಕಂ ಯಜಾಮಹ ಇತ್ಯಾಹ ಮೃತ್ಯೋರ್ಮುಕ್ಷೇ ಯಮಾಮೃತಾದಿತಿ ವಾವೈ ತದಾಹ ಉತ್ಕಿರಂತೆ ಭಗಸ್ಯ ಲಿಪ್ಸಂತೆ ಮುಹತೆ ಕೃತ್ವಾ ಕುರುಂತೆ ಯಥಾ ಜನಂ ಯಥೇವ ಸಂಕರೋತೆ ತಾದೃಗೇವ ತತೌ ಏಷ ತೇ ರುದ್ರಭಾಗ ಇತ್ಯಾಹ ನಿರ್ವತ್ಯೆ ಅಪತೆ ಕ್ಷಮಾಯಂತೆ ಅಪಃ ಪರಿಷಿಂಚತೆ ರುದ್ರಸ್ಯಾಂ ಪರಿಹಿತ್ಯೈ ಪ್ರವಾಯೇತೆ ಏಸ್ಮಾನ್ ಲೋಕಾಚ್ಚಮಂತೆ ಯೇ ತ್ರ್ಯಂಬಕೈಶ್ಚರಂತೆ ಆದಿತ್ಯಂಚರಂ ಪುನರೇವ್ಯ ನಿರ್ವಪತಿ ಇಯಂ ಭಾದಿತಿಃ ಅಸ್ಯಾಮೇವ ಪ್ರತಿಷ್ಠತಿ. ನೀರಾಜನಂ ದರ್ಶಯಾಮಿ. ನೀರಾಜನಾಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ದೇವತಾ.